ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಗುರುವಾರ ಆಗಿದ್ರಿಂದ ಸೊ ನಾನು ಬೆಳಿಗ್ಗೆನೇ ಎದ್ದು ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಟಿಫನ್ ಮಾಡಿ ಎಲ್ಲ ಆಯಿತು. ಟಿಫನ್ ಬಂದು ಇವತ್ತು ಹುಳಿಯನ್ನ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ತುಂಬಾನೇ ಈಸಿ ಆ್ಯಂಡ್ ಸಿಂಪಲ್ ರೆಸಿಪಿ ಅಂತ ಹೇಳ್ಬೋದು. ಬೇಗ ಕ್ವಿಕ್ ಆಗಿ ಆಗುತ್ತೆ. ಜೊತೆಗೆ ಮಕ್ಕಳಿಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಪೂಜೆ ಇದ್ದಿದ್ರಿಂದ ಆ ಒಂದು ಟಿಫನ್ನ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾವು ಶೇಂಗಾ ಚಟ್ನಿಯಲ್ಲಿ ತಿಂದರೆ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಟೇಸ್ಟಿ ಕೂಡ. ಸೊ ನೋಡಿ, ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಾದ ನಂತರ ಸೆಲ್ಫ್ hair straightening ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಲಾಸ್ಟ್ ಪ್ರಿವಿಯಸ್ ವಿಡಿಯೋದಲ್ಲಿ ಒಂದು ಬ್ಲೌಸ್ ಪೀಸಿಂದ ಸ್ಯಾರಿ ಟೈಪ್ ಹೇಗೆ ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡಿಸ್ಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಿ. ಸೊ ಅದನ್ನ ನೋಡಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತಾನು ಕೇಳ್ಕೊಳ್ತೀನಿ. ಜೊತೆಗೆ ಇವತ್ತು hair straightening ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆ ಜೊತೆಗೆ ಡೈಲಿ ವ್ಲಾಗ್ಸ್, ಡೈಲಿ ರೋಟೀನ್ ಏನೆಲ್ಲ ಇದೆ ಅಂತ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಯಾರಿಗಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಬೆಳಿಗ್ಗೆನೇ ಎದ್ದು ಟಿಫನ್ ಮಾಡಿಬಿಟ್ರೆ ಎಲ್ಲನೂ ಫ್ರೀ ಆಗೋಗ್ಬಿಡ್ತೀವಿ. ಸೊ ಪೂಜೆ ಬೇರೆ ಮಾಡೋಕ್ಕಿತ್ತು. ಸೊ ಅದಕ್ಕೂ ಮುಂಚೆ ಟಿಫನ್ ಮಾಡಿಬಿಡೋಣ, ಯಾಕಂದರೆ ಮಕ್ಳಿಗೆ ಸ್ಕೂಲ್ಗೆಲ್ಲ ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ನಾನು ಹುಳಿಯನ್ನು ಮಾಡ್ತಾಯಿದ್ದೀನಿ. ಸೊ ಹುಳಿಯನ್ನಕ್ಕೆ ಏನೇನು ಬೇಕು ಅಂತ ಅಂದರೆ ಪ್ಲೇಟ್ಸ್ ಎಲ್ಲ ಹಾಕಿಟ್ಟಿದ್ದೀನಲ್ವ, ಆ ಒಂದೆಲ್ಲ ಐಟಮ್ನೂ ನೀವು ರುಬ್ಕೋಬೇಕು. ಸ್ವಲ್ಪ ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ರುಬ್ಕೊಳ್ಳಿ. ಚೆನ್ನಾಗಿ ಫುಲ್ಲು ನುಣ್ಣಗಾಗಬೇಕು, ಆ ಥರ ರುಬ್ಕೊಂಡು ಅದಾದ ನಂತರ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಮತ್ತು ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ, ಅದಾದ ನಂತರ ನಾವೇನು ರುಬ್ಕೊಂಡಿರ್ತೀವಿ ಅಲ್ವಾ, ಆ ಒಂದು ಇದನ್ನು ಹಾಕ್ಕೊಂಡ್ರೆ ಆಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ ಏನು ನೆನೆಸಿಟ್ಟಿರ್ತೀವಿ ಅದನ್ನು ಹಾಕಿಬಿಟ್ಟು ಒಂದು 2 ವಿಸಿಲ್ ಓಡಿಸ್ಕೊಂಡ್ರೆ ರೆಡಿಯಾಗೋಗ್ಬಿಡತ್ತೆ. ಸೊ ಅದಾದ ನಂತರ ನಾನು ಟಿಫನ್ ಎಲ್ಲ ರೆಡಿ ಮಾಡಿ ಆದಮೇಲೆ ನಾನು ಇಲ್ಲಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿಗೆ ನಾನು ಈ ಥರ ಕುಂಕುಮ ಎಲ್ಲ ಇಟ್ಟು ಮಾಡ್ಕೊತಾ ಇದ್ದೀನಿ ರೆಡಿನ. ಅದಾದ ನಂತರ ನಾನು ಹೊಸ್ಲುಗೆ ಅಂದರೆ ಮೇನ್ ಡೋರು ಹೊಸ್ಲುಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ರಂಗೋಲಿ ಎಲ್ಲ ಹಾಕಿ ಪ್ರತಿ ವಾರ ಗುರುವಾರ ನಾನು ಈ ಥರ ಮಾಡ್ತೀನಿ. ಸೊ ಮಂಡೇ ಮತ್ತು ಥರ್ಸ್ಡೇ ಎರಡು ವಾರದಲ್ಲಿ 2 ದಿನ ಈ ಥರ ನಾನು ಮಾಡ್ಕೊಳ್ತೀನಿ. ಮಿಕ್ಕಿದ ದಿನ ಎಲ್ಲ ಹೂ ತೆಗೆದ್ಬಿಟ್ಟು ಹಾಗೆ ಪೂಜೆ ಮಾಡ್ಕೊಳ್ತೀನಿ ಸಿಂಪಲ್ಲಾಗಿ. ಸೊ ನನಗೆ ರಂಗೋಲಿಗಳಂದರೆ ತುಂಬ ಇಷ್ಟ, ಬಟ್ ಹಾಕೋದಕ್ಕೆ ಅಷ್ಟು ಗೊತ್ತಿಲ್ಲ. ಸೊ ಚಿಕ್ಕ ಚಿಕ್ಕ ರಂಗೋಲಿಗಳನ್ನೆಲ್ಲ ಇವಾಗ ಇವಾಗ ಕಲ್ತ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ನಾನು ಫುಲ್ಲು ಓವರಲ್ಲಿ ಯಾವ ರೀತಿ ನಾನು ಏನು ಅಲಂಕಾರ ಮಾಡಿದ್ದೀನಿ ಹೊಸ್ಲಿಗೆ ಅಂತ ಹೇಳಿಬಿಟ್ಟು ನೀವು ಇದರಲ್ಲಿ ನೋಡ್ಬೋದು. ಸೊ ಸಿಂಪಲ್ಲಾಗಿಯೇ ನಾನು ನಂಗೆ ಬರೋ ರೀತಿಯಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ದೇವ್ರ ಮನೆ ಹತ್ರನೂ ಅಷ್ಟೇ ಫ್ರೆಂಡ್ಸ್, ಅದು ಮೇನ್ ಡೋರ್ ವಾಸ್ಕಾಲು, ಇದು ಬಂದು ದೇವ್ರ ಮನೆ ವಾಸ್ಕಾಲು. ಸೊ ಅಲ್ಲಿಗೆ ನಾನು ಇಲ್ಲಿ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು 5 o'clockಗೆ ಎಲ್ಲ ಮನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಟಿಫನ್ನು ಮಾಡಿಬಿಡೋಣ, ಮಕ್ಕಳಿಗೆ ಈಸಿ ಆಗುತ್ತೆ, ಅಂದರೆ ಬೇಗ ಸ್ಕೂಲ್ಗೆ ಹೋಗ್ಬೇಕಲ್ವ ಅವರು, 8 o'clockಕೆಲ್ಲ ಹೊರಡಬೇಕು. ಸೊ ಹಂಗಾಗಿ ಈಸಿ ಆಗಿಬಿಡತ್ತೆ ಅಂದ್ಬಿಟ್ಟು ಟಿಫನ್ ಮುಗಿಸಿ ಆದಮೇಲೆ ನಂದು ಇಲ್ಲಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಫ್ರೆಂಡ್ಸ್, ನಾನಿಲ್ಲಿ ತುಳಸಿ ಕಟ್ಟೆ ನೋಡಿದ್ರಲ್ವ, ನಮ್ಮದು ಹೊರಗಡೆ ಚಿಕ್ಕ ಅಂದರೆ ಮನೆ ಮುಂದೆ ಇಡೋದಕ್ಕೆ ಬಿಸಿಲು ಬರಲ್ಲ. ಸೊ ಹಂಗಾಗಿ ಬಾಲ್ಕನಿಯಲ್ಲಿ ಇಟ್ಟಿದ್ದೀನಿ ನಾನು ಅದನ್ನು. ಸೊ ಅದಾದ ನಂತರ ತುಳಸಿ ಕಟ್ಟೆಗೂ ರೆಡಿ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ನಾನು ಇಲ್ಲಿ ದೇವ್ರ ಪಾತ್ರೆಗಳಿಗೆಲ್ಲ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಒಂದು ತಟ್ಟೆಗೆ ಅಕ್ಕಿ ಹಾಕ್ಬಿಟ್ಟು ಕಳಶ ಎಲ್ಲ ಇಟ್ಟು ನಾನು ಕಾಮಾಕ್ಷಿ ದೀಪ ಅದರೊಳಗಡೆನೇ ಇಟ್ಟು ಅರಿಶಿನ ಕುಂಕುಮ ಆ ಕಡೆ ಈ ಕಡೆ ಇಡ್ತೀನಿ. ಅರಿಶಿನ ಕುಂಕುಮದ ಬಟ್ಲು ಆ ಕಡೆ ಈ ಕಡೆ ಇಟ್ಟು ನಾನು ರೆಡಿ ಮಾಡ್ಕೊಳ್ತೀನಿ. ಆ ಥರ ನಾನು ಕೂರಿಸೋ ಅಂಥದ್ದು. ನಾನು ಹೇಳಿದ್ದೆ ಅಲ್ಲ ನಿಮಗೆ, ಹಿಂಗೆ ಫ್ಲವರ್ಸ್ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ರೆ ಒಂದು 2 ಡೇಸ್ ಆದರೂ ನಾವು ಯೂಸ್ ಮಾಡಿಕೊಂಡು ಇದು ಮಾಡ್ಬೋದು ಅಂತ. ಅದೇ ಫ್ಲವರ್ಸ್ನ ಎಲ್ಲ ನಾನಿಲ್ಲಿ ಮುಡಿಸ್ತಿರೋ ಅಂಥದ್ದು ದೇವರಿಗೆ. ಸೊ ನಾನು ಮಲ್ಲಿಗೆ ಹೂವನೂ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅದಾದ ನಂತರ ಫ್ರೆಂಡ್ಸ್, ನನಗೆ ಆ ಸ್ಮೆಲ್ಲು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಮಲ್ಲಿಗೆ ಹೂದು ದೇವ್ರ ಮನೆ ಪೂರ್ತಿ ಅದೇ ಥರ ಸ್ಮೆಲ್ ಇರುತ್ತೆ ಇಡೀ ದಿನ ಪೂರ್ತಿನೂ. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಇದಕ್ಕೆ ಧೂಪ ಎಲ್ಲ ಹಾಕಿರ್ತೀವಲ್ಲ, ಎರಡೂ ಸ್ಮೆಲ್ ಸಖತ್ ಅನಿಸುತ್ತೆ. ಸೊ ನಂದು ಈ ಥರ ಪೂಜೆ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ಹೇಳಿದ್ನಲ್ವಾ, ಹುಳಿಯನ್ನು ಮತ್ತು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಹುಳಿ ಹುಳಿಗೆ, ಅದರಲ್ಲೂ ಪ್ರೆಗ್ನೆಂಟ್ಗಳಿಗಂತೂ ಸಖತ್ತಾಗಿರುತ್ತೆ. ಸೊ ಫ್ರೆಂಡ್ಸ್, ಫೈನಲಿ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಏನಕ್ಕೆ ಅಂತ ಅಂದರೆ, ನಾನು ಅದೇ ಇದನ್ನೆಲ್ಲ ಪಾಲಕ್ ಸೊಪ್ಪಿನ ಸೀಡ್ಸ್ ಎಲ್ಲ ಹಾಕಿದ್ನಲ್ವ, ಅದೆಲ್ಲ ಚಿಕ್ಕ ಚಿಕ್ಕ ಮೊಳಕೆಗಳು ಬಂದಿದೆ. ಸೊ ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾನು ನಮ್ಮ ಅತ್ತೆ ಮನೆಯಿಂದ ನಾನು ಏನು ಮೂಲಂಗಿ ಸೀಡ್ಸು ಇದೆಲ್ಲ ತೊಗೊಂಬಂದಿದ್ದೆ ಬೀಜನ, ಅದನ್ನೆಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ.
ಆಮೇಲೆ ಹಾಕೋಣ, ಎರಡೆರಡೆ ಹಾಕೋದು.
ತುಂಬ ಹಾಕೋಕೆ ಹೋಗಬಾರ್ದು, ಜಸ್ಟ್ ಅಲ್ಲಿ ಆ ಚಿಕ್ಕ ಪಾಟಲ್ಲಿ ನಾವೊಂದು 3 ಸೀಡ್ಸ್ ಹಾಕಬೇಕಷ್ಟೇ, ಯಾಕಂದರೆ ಅದು ನೀಟಾಗಿ ಗ್ರೋತ್ ಹಾಕಬೇಕಲ್ವ. ಸೊ ಹಾಗಾಗಿ ಅದನ್ನು ಹಾಕ್ಬಿಟ್ಟು ನಾನು ಮಣ್ಣಲ್ಲೆಲ್ಲ ಈ ಥರ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ಟೊಮೆಟೊ ಗಿಡ ಮತ್ತು ಬೀನ್ಸ್ ಸೀಡ್ಸು ಎಲ್ಲನೂ ಹಾಕಿದ್ದೀನಿ. ಸೊ ಇಲ್ಲೂ ಅಷ್ಟೇ ಮೂಲಂಗಿನೇ ಹಾಕ್ತಿರೋ ಅಂಥದ್ದು ಇದು.
ಇರು ಪ್ಲೀಸ್. ಸಾಕು, ಇಷ್ಟೇ ನಿಂಗೆ. ಮಣ್ಣ ತೋರ್ಸು.
ಇಷ್ಟು ಹಾಕ್ಬಿಡಲಾ? ಹಾಕ್ಬೇಕಾ? ಅಲ್ಲಿ ಹಾಕಿದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ರಿ.
ಎಲ್ಲ ಸೀಡ್ಸ್ಗೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಿದ್ದಾರೆ ನನ್ನ ಹಸ್ಬೆಂಡು.
ಅಲ್ಲಿ ಹಾಕಿದ್ದೀವಿ.
ಸೊ ಇದು ಸಂಜೆ ನಾವು ಹಾಕಿದಂಥದ್ದು. ವೆದರ್ ಅಂತೂ ತುಂಬ ಚೆನ್ನಾಗಿದೆ, ಸ್ಕೈ ಅಂತೂ ಹೇಳಂಗಿಲ್ಲ. ಸೊ ಅದಾದ ನಂತರ ಫ್ರೆಂಡ್ಸ್, ನಾನು ಇಲ್ಲಿ ಕೆಳಗಡೆ ಬಂದು, ಅಂದರೆ ನನ್ನ ಪಾರ್ಲರ್ಗೆ, ಸೊ ಅಲ್ಲಿ ಇದನ್ನು ಹೇರ್ ಸ್ಟ್ರೈಟ್ನಿಂಗ್ ಮಾಡೋದು ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಟೆಂಪ್ರೇಚರ್ ಎಲ್ಲ ಸೆಟ್ ಮಾಡಿಬಿಟ್ಟು ಇಟ್ಟೆ. ಅದಾದಮೇಲೆ ಹೇರ್ಸ್ ಎಲ್ಲ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ತುಂಬಾ ಈಸಿ ಇದೆ. ಸೊ ಬೇರೆಯವ್ರಿಗೆ ಹೇಗೋ ಏನೋ ಗೊತ್ತಿಲ್ಲ, ನಾನಂತೂ ಪ್ರತಿ ಸಲ ನಾನು ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ, ಇಲ್ಲಾಂದರೆ ಫಂಕ್ಷನ್ಗಳಿಗೆ ಹೋಗ್ಬೇಕಂದ್ರೆ ಈ ಥರ ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಹೋಗ್ತೀನಿ. ಆ್ಯಕ್ಚುಲಿ ನಂದು ಇದು ಒಂಥರ ಕರ್ಲಾಗಿದೆ, ಯಾಕಂದರೆ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಆದಮೇಲೆ ಫುಲ್ಲು ರೀಗ್ರೋತ್ ಆಯಿತು. ಆ ಒಂದು ಸ್ಟ್ರೈಟ್ನಿಂಗ್ ಹೇರೆಲ್ಲ ಟ್ರಿಮ್ ಮಾಡಿಬಿಟ್ಟು ಅದಾದಮೇಲೆ ನನಗೆ ಈ ಥರ ಕರ್ಲಾಗೋಯಿತು. ಅದಕ್ಕೂ ಮುಂಚೆ ಯಾವ ಥರ ಇತ್ತು ಅಂದರೆ ನೂಡಲ್ಸ್ ಥರ ತುಂಬಾ ಚೆನ್ನಾಗಿತ್ತು. ಯಾರಾದರೂ ನೋಡಿದವರು ಏನು ಕರ್ಲ್ ಮಾಡಿಸಿದ್ರಾ, ಪರ್ಮನೆಂಟ್ ಕರ್ಲ್ ಮಾಡಿಸಿದ್ದೀರಾ ಅಂತ ಕೇಳೋರು ನನಗೆ. ಆ್ಯಕ್ಚುಲಿ ನಾನು ಅದು ಪರ್ಮನೆಂಟ್ ಕರ್ಲ್ ಮಾಡಿಸಿರಲಿಲ್ಲ. ಸೊ ಆ ಒಂದು ಪಿಕ್ಕನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ ನಾನು ಲಾಸ್ಟಲ್ಲಿ ನೋಡಿ. ನಂದು ಆ್ಯಕ್ಚುಲಿ ಆ ಥರ ಇದ್ದಿದ್ದು ಹೇರು ಫಸ್ಟು. ಇವಾಗ ನಾನು ಸ್ಟ್ರೈಟ್ನಿಂಗ್ ಅದು ಇದು ಮಾಡಿ ಸ್ವಲ್ಪ ಸ್ಟ್ರೈಟ್ ಆಗಿಬಿಟ್ಟಿದೆ ಹೇರು. ಬಟ್ ಮುಂಚೆ ಅಂತೂ ಫುಲ್ಲು ಕರ್ಲು, ನಾನು ಪರ್ಮನೆಂಟ್ ಕರ್ಲ್ ಮಾಡಿಸಿದ್ದೀನೇನೋ ಅನ್ನೋ ಥರನೇ ಇದ್ದಿದ್ದು. ಸೊ ಅದಾದ ನಂತರ ನೋಡಿ ಇಲ್ಲಿ ಈ ಥರ ಒಂದೊಂದೇ ಪಾರ್ಟಿಷನ್ ಆಗಿ ತಕ್ಕೊಂಡು ನಾವು ಈ ಥರ ಜಸ್ಟ್ ಒಂದು ಒಳ್ಳೆ ಏನು ಸ್ಟ್ರೈಟ್ನರ್ ತೊಗೊಂಡ್ರೆ ಜಸ್ಟ್ ಒಂದೇ ಸಲಿಗೆ ನಾವು ಈ ಥರ ಸ್ಟ್ರೈಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಕಡಿಮೆ ಟೆಂಪ್ರೇಚರು ಅಷ್ಟು ಕ್ವಾಲಿಟಿ ಇಲ್ಲದೆ ಇರೋದು ತೊಗೊಂಡ್ರೆ ಅಷ್ಟು ನೀಟಾಗಿ ಆಗಲ್ಲ. ಸೊ ನಾನಿಲ್ಲಿ ಎಷ್ಟು ನೀಟಾಗಿ ಸ್ಟ್ರೈಟ್ನಿಂಗ್ ಮಾಡ್ತಾಯಿದ್ದೀನಿ ಅಂದರೆ ವಿಂಗ್ಸ್ ಇದ್ರದ್ದು ಸ್ಟ್ರೈಟ್ನಿಂಗು. ಸೊ ನೋಡಿ ಆಫ್ಟರ್ ಬಿಫೋರ್, ಅಂದರೆ ಆಫ್ಟರ್ ಬಿಫೋರೆಲ್ಲ ಈ ಕಡೆ ಸ್ಟ್ರೈಟ್ನಿಂಗ್ ಮಾಡಿದ್ರೆ ಹೆಂಗಿದೆ, ಈ ಕಡೆ ಕರ್ಲ್ ಇರೋದು ಹೆಂಗಿದೆ ಅಂತ ಹೇಳ್ಬಿಟ್ಟು ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಸ್ಟ್ರೈಟ್ನಿಂಗ್ ಚೆನ್ನಾಗಿರುತ್ತಾ ಅಥವಾ ಕರ್ಲ್ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಾನು ಫೈನಲ್ ಲುಕ್ ಹೇಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ನೀವು ಮಾತ್ರ ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು, ಓಕೆನಾ? ಸೊ ನನ್ನದು ಅಂದರೆ ಅಭ್ಯಾಸ ಇರೋರಿಗೆ ನೀಟಾಗಿ ನಾವು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಬಿಡ್ಬೋದು. ಅಭ್ಯಾಸ ಇಲ್ಲದೆ ಇರೋರು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ಅಂತಲೇ ಹೇಳ್ತೀನಿ. ಸೊ ನನಗೆ ನೋಡಿ, ನಾನು ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ನಾನು ಈ ಥರ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ, ಇಲ್ಲಾಂದರೆ ಕರ್ಲ್ ಮಾಡ್ಕೊಳ್ತೀನಿ. ನನಗೆ ಯಾವ ಥರ ಔಟ್ಫಿಟ್ ಇರುತ್ತೋ ಅದ್ರ ಮೇಲೆ ಡಿಪೆಂಡು. ಸೊ ಹಾಗಾಗಿ ನಾನಿಲ್ಲಿ ನಿಮಗೆ ಸ್ಟ್ರೈಟ್ನಿಂಗ್ ಯಾವ ರೀತಿ ನಾನು ಮಾಡ್ಕೊಳ್ತೀನಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಹೇಗೆ ಬಂದಿದೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದರೂ ಸ್ವಲ್ಪ ವೇವಿ ವೇವಿ ಇದೆ. ಅಂದರೆ ಏನು, ನಾವು ಆ್ಯಕ್ಚುಲಿ ಸ್ಟ್ರೈಟ್ನಿಂಗ್ ಮಾಡಬೇಕಾದ್ರೆ 1 ಇಂಚ್ ಬಿಟ್ಟು ಮಾಡೋದ್ರಿಂದ ಹೇರ್ಗೆ, ಹೇರ್ ರೂಟ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ನಾನು ತುಂಬ ಡೀಪಾಗಂತೂ ನಾನು ಮಾಡೋಕ್ಕೆ ಹೋಗಲ್ಲ. ಆ್ಯಕ್ಚುಲಿ ನಾನು 1.5 ಇಂಚೇ ಗ್ಯಾಪ್ ಬಿಟ್ಟು ನಾನು ಮಾಡ್ತೀನಿ. ಸೊ ಹಾಗಾಗಿ ಆ ಥರ ನನಗೆ ವೇವಿ ಕಾಣಿಸ್ತಾ ಇದೆ. It's okay, ಪರವಾಗಿಲ್ಲ. ತುಂಬ ವೇವಿಗಿಂತ ಇದು ಓಕೆ ಅನ್ನಿಸ್ತಿದೆ. ಸೊ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, bye bye, see in the next vlog.